ಹೊಯ್ ಹೊಯ್ ಹೊಯ್, ಇದೆ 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 ಆಫೀಸ್ ಬಂದ್ಬಿಟ್ಟು ಅಟ್ಯಾಕ್ ಮಾಡಕ್ ಬರ್ತಾ ಇದೆ ಇದು. ನೋಡಿ ನೋಡಿ, ಎಲ್ಲೋಯ್ತದು, ಅಲ್ಲೇ ನಿಂತ್ಕೊಂಡಿದೆ. ತೆಂಗಿನಕಾಯಿ ಇಕ್ಕಿದೆ, ತೆಂಗ್ ತೆಂಗಿನಕಾಯಿ ತಿರುಗಿತ್ತು. Hello friends, welcome back to my YouTube channel. ನಾನು ನಿಮ್ಮ ghost hunter kannadiga. ಇವತ್ತು ನಾವು ಬಂದಿರೋ ಪ್ಲೇಸ್ ಯಾವುದು ಅಂದರೆ ಇದೊಂದು ಆಫೀಸು. ಈ ಆಫೀಸಲ್ಲಿ ನಾನು ಫಸ್ಟೇ ಒಂದು ಸಾರಿ ವಿಡಿಯೋ ಮಾಡಿದ್ದೆ. ಅಂದರೆ ನಾನು YouTube channel ಸ್ಟಾರ್ಟ್ ಮಾಡಿದ್ದಾದಮೇಲೆ ಫೋರ್ತ್ ವಿಡಿಯೋ ಈ ಪ್ಲೇಸಲ್ಲಿ ಮಾಡಿದ್ದೆ. ಆವಾಗ ನಾನು ಇಲ್ಲಿಗೆ ಬಂದ್ಬಿಟ್ಟು ಹೇಳಿದ್ದೆ, ಪಾರ್ಟ್ ಟೂ ಮಾಡ್ತೀನಿ, ಇದೇ ಪ್ಲೇಸಲ್ಲಿ ಪಾರ್ಟ್ ಟೂ ಮಾಡ್ತೀನಿ ಅಂತ ಹೇಳಿದ್ದೆ. ಅದ್ರ ಪ್ರಕಾರ ಇವತ್ತು ಜಾಸ್ತಿ ದಿನ ಆದಮೇಲೆ ನಾನು ಮತ್ತೆ ಇಲ್ಲಿಗೆ ಬಂದ್ಬಿಟ್ಟು ಪಾರ್ಟ್ ಟೂ ಮಾಡೋಕ್ಕೆ ಅಂತ ಬಂದಿದ್ದೀನಿ. ಈ ವಿಡಿಯೋನ ಈ ಪ್ಲೇಸಲ್ಲಿ ಏನು ಸ್ಟೋರಿ ಆಗಿತ್ತು ಮತ್ತು ಏನು ಇನ್ಸಿಡೆಂಟ್ ಆಗಿತ್ತು ಅಂದ್ಬಿಟ್ಟು ನಿಮ್ಗೆ ಗೊತ್ತಾಗಬೇಕು ಅಂದರೆ ಹೋಗ್ಬಿಟ್ಟು ಪಾರ್ಟ್ ಒನ್ ನೋಡಿ. ಆವಾಗ ಇದ್ರ ಈ ಈ ಪ್ಲೇಸಲ್ಲಿ ಏನು ಇನ್ಸಿಡೆಂಟ್ ಆಗಿದೆ, ಏನು ತೊಂದರೆ ಆಗಿದೆ, ನಾನು ಏನೇನು ಮಾಡಿದೆ ಆ ಪಾರ್ಟ್ ಒನ್ನಲ್ಲಿ ಅಂತ ನಿಮಗೆ ಗೊತ್ತಾಗುತ್ತೆ. ಆದರೆ ನಾನು ಪಾರ್ಟ್ ಪಾರ್ಟ್ ಒನ್ ಮಾಡೋಕ್ಕೆ ಬಂದಾಗ ಇಲ್ಲಿ ತುಂಬ ಸೌಂಡ್ ಮಾಡೋದು ಮತ್ತು ಏನೋ ಎಕ್ಸ್ಪಿರಿಮೆಂಟ್ ಮಾಡಿದ್ದೆ. ಆ ಎಕ್ಸ್ಪಿರಿಮೆಂಟ್ ಅಂತೂ ಸಖತ್ತಾಗಿ ವರ್ಕ್ ಆಗಿತ್ತು. ತೆಂಗಿನಕಾಯಿ ಇಕ್ಕಿದೆ, ತೆಂಗ್ ತೆಂಗಿನಕಾಯಿ ತಿರುಗಿತ್ತು. ಇವತ್ತು ಒಂದು ಸಾರಿ ಈ ಈ ಥರನೇ ಎಕ್ಸ್ಪೀರಿಯನ್ಸ್ ಯಾವ್ದೋ ಎಕ್ಸ್ಪಿರಿಮೆಂಟ್ ಯಾವ್ದಾದ್ರು ಮಾಡೋಣ. ಇಲ್ಲಿ ಹೋಗ್ಬೇಕಾರೆ ಹೋಗ್ಬೇಕಾರೆ ರೂಟ್ ತೋರಿಸ್ತೀನಿ ರೀ, ಒಂದೇ ಒಂದು ನಿಮಿಷ ಹೆಂಗಿದೆ ಅಂದ್ಬಿಟ್ಟು ನೋಡಿ. ಈ ಇದು ಲೇಔಟು, ಲೇಔಟಲ್ಲಿ ನೋಡಿ ಒಂದು ಮನೆ ಒಂದು ಮನೆ ಕೂಡ ಇಲ್ಲ. ಇಲ್ಲಿ ಒಬ್ಬ ಪ್ರಾಪರ್ಟಿ ತಗೊಳಕ್ ಬಂದಿದ್ದ. ಇಲ್ಲಿ ಒಬ್ಬ ಪ್ರಾಪರ್ಟಿ ತಗೊಳಕ್ ಬಂದಿದ್ದಾಗ ಆಗಿರೋದು ಇನ್ಸಿಡೆಂಟು. ತಗೊಂಡಿದ್ದಾದ್ಮೇಲೆ ಈ ಇನ್ಸಿಡೆಂಟ್ ಆಗಿರೋದು ನಮಗೆ. ನೋಡಿ ಹೆಂಗಿದೆ, ಸುತ್ತ ಸುತ್ತ ಫುಲ್ಲು ಕಾಡು, ಯಾರು ಬಂದರೂ ಗೊತ್ತಾಗಲ್ಲ ಹೆಂಗಿದೆ. ನೆಕ್ಸ್ಟು ಇವಾಗ ಇಲ್ಲಿ ನಡ್ಕೊಂಡು ಹೋಗ್ತಾ ಇದ್ರೆ ಇಲ್ಲಿ ನಮಗೆ ಆ ಪ್ಲೇಸ್ ಸಿಗುತ್ತೆ. ನೋಡಿ ರೋಡೇ ಸಹಿ ಸಖತ್ತಾಗಿದೆ. ಉಯ್ ಉಯ್, ಅಲ್ಲಿ ನೋಡಿ ಅಲ್ಲಿ ನೋಡಿ ಅಲ್ಲಿ ನೋಡಿ, ಕಾಣಿಸ್ತಾ ಇದೆಯಾ? ಉಯ್, ಜೋರಾಗಿ ಮಾತಾಡೋದು ಬೇಡ. ನೋಡಿ ನೋಡಿ, ಎಲ್ಲೋಯ್ತದು, ಅಲ್ಲೇ ನಿಂತ್ಕೊಂಡಿದೆ. ಉಯ್, ಇಲ್ಲಿ ಗೂ ಗೂಬೆ ಮತ್ತೆ ಅಡ್ಡ ಬರ್ತಾ ಇದೆ ನಂಗೆ. ನೋಡಿ ನೋಡಿ, ಏ ಅಟ್ಯಾಕ್ ಮಾಡಕ್ ಅಟ್ಯಾಕ್ ಮಾಡಕ್ ಬರ್ತಾ ಇದೆ ಇದು, ಅಟ್ಯಾಕ್ ಮಾಡಕ್ ಬರ್ತಾ ಇದೆ ಇದು. ಎಲ್ಲೋಯ್ತು ಅದು? ಅಲ್ಲೇ ಅಲ್ಲೇ ನಿಂತ್ಕೊಂಡಿದೆ, ಅಲ್ಲೇ ನಿಂತ್ಕೊಂಡಿದೆ ನೋಡಿ ನೋಡಿ ನೋಡಿ. ಓಯ್, ಬರ್ತಾ ಇದೆ ಬರ್ತಾ ಇದೆ, ಇದ್ ಕಡೆನೇ ಬರ್ತಾ ಇದೆ ಅದು, ಇದ್ ಕಡೆ. ಓಯ್, ಯಾರದು? ಈ ಕಡೆ ನೋಡಿದ್ರೆ ನಾಯಿ ಹೇಳ್ತಾ ಇದೆ. ಓಯ್, ಹೋಗೋಣ ಬನ್ನಿ. ಅಲ್ಲಿ ಶಾಡೋ ಕಾಣಿಸ್ತು, ಪಕ್ಕಾ ಗೋಸ್ಟ್ ಇದೆ. ಹೋದ್ ಸರಿ ಬಂದಾಗ ನನಗೆ ಗೋಸ್ಟ್ ಕಾಣಿಸಿರ್ಲಿಲ್ಲ ಅನ್ಸುತ್ತೆ, ಇಲ್ಲಿ ಮರ್ತೋಗ್ಬಿಟ್ಟಿದ್ದೀನಿ ಫುಲ್ಲು. ನನಗೆ ಫಸ್ಟು ಫಸ್ಟಲ್ಲಿ ಬರ್ಬೇಕಾದ್ರೆ ಬರೋಕೆ ಬಿಡ್ತಾ ಇಲ್ಲ ಅನ್ಸುತ್ತೆ ಈ ಪ್ಲೇಸ್ಗೆ. ಈ ಪ್ರಾಪರ್ಟಿ ವಿಷಯಕ್ಕೆ ಬಂದಾಗ ಇದು ಈ ದೆವ್ವ ಎಲ್ಲರಿಗೂ ತೊಂದರೆ ಕೊಡ್ತಾ ಇದೆಯಂತೆ. ಈ ಪ್ರಾಪರ್ಟಿ ವಿಷಯಕ್ಕೆ ಬಂದರೆ ಈ ದೆವ್ವ ಯಾರನ್ನೂ ಬಿಡ್ತಾ ಇಲ್ವಂತೆ, ಆ ಥರ ಮಾಡ್ತಾ ಇದೆಯಂತೆ. ಹೊಯ್ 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 ಸೊ ಸೌಂಡು ಸೌಂಡ್ ಬರ್ತಾ ಇದೆ ಒಳಗೆ ಬರೋ. ಇದೇ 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 ಆಫೀಸ್ ಬಂದ್ಬಿಟ್ಟು ಈ ಆಫೀಸ್ ಒಳಗೆ ಆಫೀಸ್ ಒಳಗೆ ಇರಬೇಕು ಆಗಿರೋದು ಆ್ಯಕ್ಚುಲಿ. ಅದು ದೆವ್ವ ಇದ್ ಕಡೆ ಇದೆ ಅನ್ಸುತ್ತೆ, ಇದ್ ಕಡೆ ಎಲ್ಲ ಸೌಂಡ್ ಬರ್ತಾ ಇದೆ. ನೋಡೋಣ ಬನ್ನಿ. ಇಲ್ಲೇ ಇದ್ದಿದ್ದು ದೆವ್ವ, ಇಲ್ಲೇ ಇದ್ದಿದ್ದು ಆ ಗೋಸ್ಟು, ಅದೇ ಶಾಡೋ ಇಲ್ಲೇ ಕಾಣಿಸಿದ್ ನನಗೆ. ಏನೋ ಇದೆ ಪಕ್ಕ, ಸಖತ್ ಭಯ ಬೀಳಿಸ್ತಾ ಇದೆ ನನ್ಗಂತೂ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ. ಓಯ್ ಯಾರಾದ್ರೂ ಇದ್ದೀರಾ ಅಲ್ಲಿ? ಯಾರಾದ್ರೂ ಇದ್ದೀರಾ ಅಲ್ಲಿ? ನೋಡೋಣ ಬನ್ನಿ. ಓಯ್ ಓಯ್ ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಕಾಣಿಸ್ತಾ ಇದೆಯಾ? ಕಾಣಿಸ್ ಕರೆಕ್ಟಾಗಿ ಕಾಣಿಸ್ತಾನೆ ಇಲ್ಲ ಅದು. ಓಯ್ ಅಲ್ಲೇನೋ ನಿಂತ್ಕೊಂಡು ಒಂದು ಆಟ ಆಡ್ತಾ ಇತ್ತು, ಅದು ಕ್ಯಾಮ್ರಾ ಕಾಣಿಸ್ತಿದ್ಯಾ ಕಾಣಿಸಿದ್ಯಾ ಇಲ್ವೋ ಗೊತ್ತಿಲ್ಲ. ಶಾಡೋ ಅಲ್ಲಿ ನಿಂತ್ಕೊಂಡು ಜೋಕಾಲಿ ಥರ ಆಡ್ತಾ ಇತ್ತು. ಅರೆ ಅಲ್ಲಿ ಜೋಕಾಲಿ ಇಲ್ಲ. ಉಯ್, ಅಲ್ಲೇ ಇದೆ, ಅಲ್ಲೇ ಇದೆ ನೋಡಿ, ಅಲ್ಲೇ ಇದೆ ನೋಡಿ, ಕಾಣಿಸ್ತಾನೆ ಇಲ್ಲ ನೋಡಿ. ಅಲ್ಲಿ ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಇವಾಗ ನೋಡಿ ನೋಡಿ ಅಲ್ಲಿ ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಇವಾಗ ನೋಡಿ. ಓಯ್ ಯಾರದು? ಈ ಕಡೆ ಹೋಗೋಣ, ಹತ್ ಕಡೆ ಹೋಗಿ ನೋಡೋಣ, ಏನೋ ಇದೆ. ಓಯ್ ಈ ಕಡೆ ಎಲ್ಲ ಸೌಂಡ್ ಬರ್ತಾ ಇದೆ. ಇಲ್ಲೇ ಇದ್ದಿದ್ದು ಪಾರ್ಕಲ್ಲಿ ನನಗೆ ಶಾಡೋ ಕಾಣಿಸ್ತಾ ಇದೆ. ಇನ್ನೂ ಆಫೀಸ್ ಒಳಗೇನೆ ಹೋಗಿಲ್ಲ ನಾವು.
ಇವತ್ತು ನೋಡಿದ್ರೆ ಡಾರ್ಕ್ ಆಗಿದೆ. ಇಲ್ಲೇ ಕಾಣಿಸ್ತಾ ಇತ್ತು ಸೌಂಡು, ಗೆಜ್ಜೆ ಸೌಂಡ್ ಎಲ್ಲ ಬರ್ತಾ ಇದೆ ಇದ್ ಕಡೆ ಎಲ್ಲ. ನಾನು ನೋಡಿದ್ರೆ ಇದು ಸಿಂಗಲ್ ಆಗಿ ಬರ್ತಾ ಇದ್ದೀನಿ ವಿಡಿಯೋಗಳು ಮಾಡೋಕ್ಕೆ. ನೀವು ಎಲ್ಲ ಕಮೆಂಟ್ಸ್ ನೀವೆಲ್ಲ ಕಮೆಂಟ್ಸು ಸೌಂಡ್ ಬರ್ತಾ ಇದೆ, ನೀವೆಲ್ಲ ಕಮೆಂಟ್ಸ್ ಹಾಕ್ತಾ ಇದ್ದೀರಾ ಸಿಂಗಲ್ ಆಗಿ ಮಾಡಬೇಡಿ ಬ್ರೋ, ನಿಮ್ಮ ಸೇಫ್ಟಿ ನೋಡ್ಕೊಳ್ಳಿ ಅಂದ್ಬಿಟ್ಟು. ಆದರೆ ನಾನು ಕರಿತಾ ಇದ್ದೀನಿ ನನ್ನ ಫ್ರೆಂಡ್ಸ್ನೆಲ್ಲ, ಯಾರು ಬರೋಕ್ಕೆ ಒಪ್ಕೊತಾನೆ ಇಲ್ಲ. ನನ್ನ ವೀಡಿಯೋಸ್ ಎಲ್ಲ ನೋಡಿದ್ದಾದ್ಮೇಲೆ ಅವ್ರು ಯಾರು ಬರೋಕ್ಕೆ ಒಪ್ಕೊತಾ ಇಲ್ಲ, ಹಂಗಾಗ್ಬಿಟ್ಟಿದೆ. ನಾನು ಒಬ್ಬನೇ ಬಂದ್ಬಿಟ್ಟು ವೀಡಿಯೋ ಮಾಡೋ ಪರಿಸ್ಥಿತಿ ಆಗ್ಬಿಟ್ಟಿದೆ ಇವಾಗ. ನೋಡೋಣ, ಇಲ್ಲೇ ದೆವ್ವ ಇದ್ದಿದ್ದು, ಹುಷಾರಾಗಿ ಹೋಗ್ಬೇಕಿಲ್ಲಿ. ಇಲ್ಲೇ ನೇತಾಡ್ತಾ ಇತ್ತು. ಈ ಈ ಇದು ಜೋಕಾಲಿ ಇದೆಯಲ್ಲ, ಅದ್ರಲ್ಲಿ ಜೋಕಾಲಿ ಇಲ್ಲ ಆ್ಯಕ್ಚುಲಿ ಆ್ಯಕ್ಚುಲಿ ಅದ್ರಲ್ಲಿ ಜೋಕಾಲಿ ಇಲ್ಲ, ಅದರಲ್ಲಿ ನೇತಾಡ್ತಾ ಇತ್ತು ಅದು. ನೋಡೋಣ ಬನ್ನಿ ಒಂದ್ಸಾರಿ. ಇಲ್ಲೆಲ್ಲ ಈ ಪ್ಲೇಸಲ್ಲಿ ನಿಂತ್ಕೊಂಡು ನೇತಾಡ್ತಾ ಇತ್ತು ಅದು. ಆಫೀಸ್ ಬಂದ್ಬಿಟ್ಟು ಹತ್ತು ಕಡೆ ಇರೋದು. ಆಫೀಸ್ ಹತ್ರ ಹೋಗ್ಬೇಕು ಇವಾಗ. ಬರೋ ಅಷ್ಟೊತ್ತಿಗೆ ಇದು ಹೋದ್ ಸರಿ ಬಂದಾಗ ಇಷ್ಟೊಂದು ನನಗೆ ತೊಂದರೆ ಕೊಟ್ಟಿರಲಿಲ್ಲ ಅದು. ನಾನು ನಾನೇ ಅಂದ್ಬಿಟ್ಟು ಗೊತ್ತಾಗಿದೆಯಾ ಅನಿಸುತ್ತೆ. ಹೋದ್ ಸರಿ ಬಂದಿದ್ದಿದ್ದು ನಾನೇ ಅಂದ್ಬಿಟ್ಟು ಗೊತ್ತಾಗಿದೆ ಅನ್ಸ್ಬಿಟ್ಟೆ, ಅದಕ್ಕೆ ಇಷ್ಟೊಂದು ತೊಂದರೆ ಕೊಡ್ತಾ ಇದೆ ನನಗೆ ಅದು. ನೋಡಿ ರೋ ರೋಡ್ ಹೆಂಗಿದೆ ನೋಡಿ ಇದು. ಹುಯ್ ಹುಯ್ ಬಲ್ಲಿ ಬಲ್ಲಿ ಹೋಗೋಣ ಬನ್ನಿ. ಇದಕ್ಕೆ ಆಫೀಸ್ ಹತ್ರ ಹೋಗೋಣ. ಶಾಡೋ ಅಂತೂ ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಸಖತ್ತಾಗಿ ಇದಾಗ್ತಾ ಇದೆ. ಅಲ್ಲೇನೋ ನಿಂತಿದ್ದಂಗಿದೆಯಲ್ಲ, ಕರೆಕ್ಟಾಗಿ ಟಾರ್ಚ್ ಹಾಕ್ತೀನಿ ರೀ. ಏನೋ ನಿಂತಿದ್ದಂಗಿದೆ. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಹುಯ್ ಶಾಡೋ ನೋಡಿ, ಶಾಡೋ ಇಷ್ಟೊತ್ತು ಇಲ್ಲಿತ್ತು. ಹುಯ್ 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 ಬೆಂಕಿ ಬೆಂಕಿ ಬೆಂಕಿ, ಜಿನ್ನು ಜಿನ್ನು. ಹುಯ್ ಹುಯ್ ಬಲ್ಲಿ ಮೇಲೆ ಬಂದು ಬಲ್ಲಿ ಬೇರೆ ಬಂದು ಮೈ ಮೇಲೆ ಬೀಳ್ತಾ ಇದೆ. ಅಲ್ವೇ ಬೇರೆ ಬೆಂಕಿ ಬರ್ತಾ ಇದೆ. ಪಕ್ಕ ಜಿಂದೆ ಮನೆ ಅದು. ಸಖತ್ ಭಯ ಆಗ್ತಾ ಇದೆ. ಹೊಯ್ ಹೊಯ್, ಅಲ್ಲಿ ನೋಡಿ ನೋಡಿ, ಬೆಂಕಿ ಆಗ್ತಾ ಇದೆ. ನೋಡಿ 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 ನೋಡಿ, ಹೊಯ್, ಕಾಣಿಸ್ತಾ ಇದೆಯಾ? ಹೊಯ್, ಸೌಂಡ್ ನೋಡಿದ್ರ? ಮೋಸ್ಟ್ಲಿ ಲೆವೆಟ್ ಫುಲ್ಲು ಓಡಾಡ್ತಾ ಇದೆ ಅನ್ಸುತ್ತೆ. ಇದ್ ಕಡೆ ಎಲ್ಲ ಸೌಂಡ್ ಬರ್ತಾ ಇದೆ. ಲೇಟ್ ಫುಲ್ಲು ಓಡಾಡ್ತಾ ಇದೆ ಅನ್ಸುತ್ತೆ ಅದು ದೆವ್ವ. ನಾವು ಜಿನ್ ದೆವ್ವದ ಹತ್ರ ಮಾತ್ರ ಆಟ ಆಡಬಾರ್ದು. ಜಿನ್ ದೆವ್ವಗೆ ಜಾಸ್ತಿ ಶಕ್ತಿ ಇರುತ್ತೆ, ಅಂದರೆ ಪವರ್ ಇರುತ್ತೆ ದಾಳಿ ಮಾಡೋಕೆ ಎಲ್ಲ. ಜಿನ್ ದೆವ್ವಗೆ ಲೈಟ್ ಕಂಡ್ರೆ ಭಯ, ಆದರೆ ಜಿನ್ ದೆವ್ವಗೆ ಲೈಟ್ ಕಂಡ್ರೆ ಭಯ ಇರುತ್ತೆ, ಆದರೆ ಅದು ಬೆಂಕಿ ಬಿಡುತ್ತೆ. ಮುಂದಕ್ಕೆ ಹೋಗೋಣ ಬನ್ನಿ. ಅಲ್ಲಿ ಆಫೀಸ್ ಹತ್ರ ಹೋಗ್ಬಿಟ್ಟು ಇದು ಸಖತ್ ಭಯ ಬೀಳಿಸ್ತಾ ಇದೆ ನನಗೆ ಇದು. ಆಫೀಸ್ ಹತ್ರ ಹೋಗ್ಬಿಟ್ಟು ಒಂದು ಸಾರಿ ಏನಾದರೂ ಆಗಲಿ ಇವತ್ತು ಆಫೀಸಲ್ಲಿ ಎಕ್ಸ್ಪಿರಿಮೆಂಟ್ ಮಾಡಲೇಬೇಕು. ಇದಕ್ಕೇನು ಬೇಕೋ, ಇಲ್ಲಾಂದರೆ ಈ ಆಫೀಸಲ್ಲಿ ಅದಕ್ಕೆ ಈ ನಾವು ಇರೋದು ಇಷ್ಟ ಇದೆಯಾ ಇಲ್ವಾ, ಇಲ್ಲಾಂದರೆ ಏನಾದ್ರು ಬೇಕಾ ಬೇಡವಾ ಅನ್ನೋದೆಲ್ಲ ತಿಳ್ಕೊಳ್ಳೋಣ. ಒಂದು ಮ್ಯಾಜಿ ಬ್ಲ್ಯಾಕ್ ಮ್ಯಾಜಿಕ್ ಥರ ಮಾಡಿಬಿಟ್ಟು ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಬನ್ನಿ ನೋಡೋಣ. ಆಫೀಸ್ ಒಳಗೆ ಆಫೀಸ್ ಒಳಗೆ ನಾನು ಇನ್ನೂ ಹೋಗೇ ಇಲ್ಲ, ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಓ, ಅದು ಪಕ್ಷಿನಾ? ಭಯನೇ ಆಗೋಯ್ತದು. ಇನ್ನು ಹಿಂದಿಂದನೇ ಬರ್ತಾ ಇರುತ್ತೆ ದೆವ್ವಗಳು. ನೋಡಿ, ಇದು ಪಾರ್ಕ್ ಟೂನಲ್ಲಿರೋದು ಆಫೀಸ್ ಇದು. ಒಳಗೆ ಹೋಗೋಕೆ ಕೂಡ ಭಯ ಆಗ್ತಾ ಇದೆ ನನಗೆ. ಒಳಗೆ ಹೋದ್ಮೇಲೆ ಏನಾದ್ರು ಮಾಡಿಬಿಟ್ರೆ ಅಂತ. ಆದರೂ ಧೈರ್ಯ ಮಾಡ್ಬಿಟ್ಟು ಹೋಗ್ಲೇಬೇಕು ಇವತ್ತು ಈ ಆಫೀಸ್ ಒಳಗೆ.
ಹೋಗೋಣ. ಆಫೀಸ್ ಒಳಗೆ ಹೋಗೋಕೆ ಜಾಗನೇ ಇಲ್ಲ ಇಲ್ಲಿ ಕರೆಕ್ಟಾಗಿ. ನಾಯಿಗಳೆಲ್ಲ ಬೊಗಳ್ತಾ ಇದೆ ಹತ್ತು ಕಡೆ ಇತ್ತು ಕಡೆ ಎಲ್ಲ. ಸಖತ್ ಭಯ ಆಗ್ತಾ ಇದೆ. ಒಳಗೆ ಹೋಗೋಣ. ನೋಡಿ, ಜಾಗನೇ ಇಲ್ಲ, ದಾರಿನೇ ಇಲ್ಲ ಇದರಲ್ಲಿ ಒಳಗೆ ಹೋಗೋಕ್ಕೆಲ್ಲ. ಹಾಂ, ಈ ಪ್ಲೇಸಲ್ಲಿ ಹೋಗ್ಬಿಟ್ಟು ನಾವು ಇವಾಗ ವಿಡಿಯೋ ಮಾಡಬೇಕು. ಒಂದು ಸಾರಿ ಆಚೆಯಿಂದಾನೇ ಒಂದು ಸಾರಿ ನೋಡ್ಕೊಬರೋಣ, ಒಳಗೆ ಏನಾದ್ರು ಇದೆಯಾ ಇಲ್ವಾ ಅಂದ್ಬಿಟ್ಟು. ಕರೆಕ್ಟಾಗಿ ಕಾಣಿಸ್ತಾನೆ ಇಲ್ಲ. ಇದೊಂದು ಸ್ವಲ್ಪ ತೆಗಿಯೋಣ, ಬರ್ತಾ ಇಲ್ಲ ಇದು. ಬೇಡ ಬೇಡ, ಇದನ್ನ ಇಲ್ಲಿ ಅದು ಹುಳಗಳಿದೆ, ಅದನ್ನ ಕೆಣ್ಕೋದು ಬೇಡ, ಹೋಗೋಣ ಮುಂದೆ. ಈ ಪ್ಲೇಸಲ್ಲಿ ಹೋದ ಸರಿ ಬಂದಾಗ ಸಖತ್ ಎಕ್ಸ್ಪೀರಿಯನ್ಸ್ ಆಗಿತ್ತು. ನೋಡಿ ಇಲ್ಲಿ ಇದು ಕಿಚನ್ ಕಿಚನ್ ಅನ್ಸುತ್ತೆ. ಅವು ಇಷ್ಟೇ ಇಷ್ಟಪ್ಪ ಆಫೀಸಲ್ಲಿ ಯಾರಾದರೂ ಕಿಚನ್ ಮಾಡ್ತಾರಾ? ಆಚೆ ಆಚೆ ತೋರಿಸ್ತೀನಿ ಬನ್ನಿ. ಇದ್ರ ಮೇಲೆ ಆಫೀಸ್ ಅಂತ ಬರ್ದಿದೆ. ಆಫೀಸಲ್ಲಿ ಕಿಚನ್ ಮಾಡ್ಕೊಂಡಿದ್ದಾರೆ ಅಂದರೆ ಹಿಂಗೆ ನೋಡಿ, ಆಫೀಸ್ ಆಫೀಸ್ ಅಂತ ಬರ್ದಿದೆ ನೋಡಿ ಇಲ್ಲಿ, ಆಫೀಸ್ ಅಂತ ಬರ್ದಿದೆ. ಹುಯ್, ಏನ್ ನಾ ನಾಯಿಗಳೆಲ್ಲ ಬೊಗಳ್ತಾ ಇದೆ ಸುತ್ತಮುತ್ತ ಎಲ್ಲ. ನೋಡಿ ನೋಡಿ ಹೆಂಗ್ ಬೊಗಳ್ತಾ ಇದೆ ನಾಯಿಗಳು. ಹೋಗೋದು ಬೇಡ ಅಂದ್ಬಿಟ್ಟು, ಇಲ್ಲಾಂದ್ರೆ ದೆವ್ವ ನನ್ಗೇನಾದ್ರು ಅಟ್ಯಾಕ್ ಮಾಡೋಕೆ ಏನಾದ್ರು ಬರ್ತಾ ಇದೆಯಾ ಅಂತ ಗೊತ್ತಾಗ್ತಾ ಇಲ್ಲ. ನೋಡಿ, ಕೇಳಿಸ್ಕೊಳ್ಳಿ, ನಾಯಿಗಳು ನಿಂತೋಯ್ತು. ಇಲ್ಲಿ ಒಂದ್ಸಾರಿ ಎಕ್ಸ್ಪಿರಿಮೆಂಟು ಮಾಡಲೇಬೇಕು. ನಾಯಿಗಳೆಲ್ಲ.